ದಿನನಿತ್ಯ ಏನಿಲ್ಲ ಅಂದ್ರೂ 70-80 ಜನ 100 ಜನದವರೆಗೂ ಪೇಷಂಟ್ಗಳು ಬರ್ತಾರೆ. ಇಲ್ಲಿ ಒಳ್ಳೆ ಸೇವೆಗಳು ನಡೀತಾ ಇತ್ತು. ಆದ್ರೆ ಆಗಿನ ಒಬ್ಬ ಭ್ರಷ್ಟಾಧಿಕಾರಿ ವಿಜಯ್ ಗುರೂರ್ ಅಂತ ಹೇಳಿ ಡಾಕ್ಟರು, ಆತ ಇಲ್ಲಿ ಬಂದಂತ ವಯಸ್ಸಾದವರಿಗೆ ಏನ್ ತಿಂಗಳ ತಿಂಗಳ ಮಂತ್ಲಿ ಅವರಿಗೆ ಸರ್ಕಾರದಿಂದ ಹಣ ಅಂತ ವಯಸ್ಸಾದವರಿಗೆ ಪಿಂಚಿನ್ ಅಂತ ಬರ್ತಿತ್ತು, ಅದನ್ನೆಲ್ಲ ತಂದು ಈತನ ಹೊಟ್ಟೆಗೆ ಹಾಕುವಂತಾಗಿತ್ತು. ಯಾಕೆಂದ್ರೆ ಆತ ಒಂದು ಗ್ಲೂಕೋಸ್ ಹಾಕೋದಕ್ಕೂ ಸಹಿತ 200, ಟೆಸ್ಟಿಂಗಿಗೆ 150, ಪ್ರತಿ ಒಂದು ಮೆಡಿಕಲ್ ಶಾಪನ್ನೇ ಸಹಿತ ಪ್ರೈವೇಟ್ ಆಗಿ ಇಲ್ಲಿ ತೆರೆದು ಅತಿ ದೊಡ್ಡ ಮಟ್ಟಕ್ಕೆ ಒಂದು ದಂಧೆಯನ್ನೇ ನಡೆಸ್ತಾ ಇದ್ದ. ಅದನ್ನ ನಾವು ಮತ್ತೆ ನಮ್ಮ ಆಗಿನ ನಮ್ಮ ಸ್ನೇಹಿತರು ನಾವಿಲ್ಲಿ ಗುಪ್ತ ಕಾರ್ಯಾಚರಣೆ ಮಾಡಿ ಆತನ ಲಂಚವನ್ನ ನೇರವಾಗಿ ಹಿಡಿದು ಅದನ್ನ DHO ಮತ್ತೆ ಸರ್ಕಾರದ ಗಮನಕ್ಕೆ ತಂದ್ವಿ. ತಂದರೂ ಕೂಡ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕನ ಬೆಂಬಲದಿಂದ ಮತ್ತೆ ಬಂದು ಆತನೇ ಕೂತ ಮತ್ತೆ ನನಗೆ ದೂರ ಬರ್ಲಿಕ್ಕೆ ಶುರು ಆಯ್ತು, ನೋಡಿ ಈ ರೀತಿ ಆಗ್ತಾ ಇದೆ ಅಂತೇಳಿ. ಅವಾಗ ನಾವು ಮತ್ತೆ ಬಂದು ಇಲ್ಲಿ ಲೈವ್ ಮಾಡ್ಲಾಗಿ ಆಗಿನ ಶಾಸಕರ ಬೆಂಬಲಿಗರೆಲ್ಲ ಬಂದು ಇಲ್ಲೆಲ್ಲ ನಮ್ಮ ಮೇಲೆ ಹಲ್ಲೆ ಹೊಡೆದು ದೌರ್ಜನ್ಯಗಳನ್ನ ಮಾಡಿದ್ದು, ವಿಡಿಯೋಗಳಂತೂ ಯಥಾತಥವ ವೈರಲ್ ಆಗಿತ್ತು ಆ ಟೈಮ್ನಲ್ಲಿ. ಅದ್ರ ನಿಮಿತ್ತವಾಗಿ ಏನು ಕಳೆದ ಒಂದು 15 ದಿವಸ ಆದ ನಂತರವಾಗಿ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಾಯ್ತು. ನಂತರ ಬೇರೆ ಹಾಸ್ಪಿಟಲ್ ಆಗ್ಲಿಗೂ ಈಗ್ಲಿಗೂ ಕೂಡ ತುಂಬಾ ವಿಭಿನ್ನವಾಗಿ ಬದಲಾವಣೆಗಳಾಗಿದೆ. ಅವತ್ತಿಂದ ಇದುವರೆಗೂ ಒಂದು ಪೈಸೆಯನ್ನು ಕೂಡ ಲಂಚವನ್ನ ಇಲ್ಲಿ ತಗೊಳ್ಳಿಕ್ಕೆ ಹೆದರ್ತಾ ಇದ್ದಾರೆ. ಯಾಕೆಂದ್ರೆ KRS ಪಕ್ಷದ ಕಾರ್ಯಕರ್ತರು ಇಲ್ಲಿ ಗಟ್ಟಿಯಾಗಿದ್ದಾರೆ, ಇಲ್ಲಿ ಬಿಡೋದಿಲ್ಲ ಅನ್ನೋ ಅಂತ ಒಂದು ಭಯ ಉಂಟಾಗಿದೆ. ಸುತ್ತಮುತ್ತ ಊರಿಗೆಲ್ಲ ಈ ಆಸ್ಪತ್ರೆ ಪ್ರಸಿದ್ಧವಾಗಿದೆ. ಈಗಲೂ ಯಾರೇ ಒಬ್ಬ ಡಾಕ್ಟರ್ ಬಂದ್ರು ಕೂಡ, ಯಾರೊಬ್ಬ ಸಿಬ್ಬಂದಿ ಬಂದ್ರು ಕೂಡ ಹೆಂಗೆ ಸೇವೆ ಸಲ್ಲಿಸಬೇಕು ಅನ್ನೋದು ಒಂದು ರೀತಿ ಅವರಿಗೆ ಸೇವಾ ಮನೋಭಾವ ಅನ್ನೋದು ಅವ್ರ ಹೃದಯದಲ್ಲಿ ಹುಟ್ಟುಬಿಟ್ಟಿದೆ ಏನೋ ಅನ್ನೋ ಮಟ್ಟಕ್ಕೆ ನಡ್ಕೋತಾ ಇದ್ದಾರೆ. ಅದರಿಂದ ನಮಗೂ ಸಂತೋಷ ಆಗಿದೆ, ನಮಗೂ ಇದೇ ಬೇಕಿತ್ತು ಕೂಡ. ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಅನುಕೂಲವಾಗಿದೆ. ನಾನು ಆಗ ಪಕ್ಷಕ್ಕೆ ಹೊಸದಾಗಿ ಆಗ್ತಾನೆ ಬಂದಂತದ್ದು. ಆ ಲೈನ್ ಅಲ್ಲಿ ಆಗ ಏನೋ ಮೀಟಿಂಗ್ ನಲ್ಲಿ ಇದ್ವಿ. ಆ ಸಮಯದಲ್ಲಿ ರೆಡ್ಡಿ ಸರ್ ಕಟ್ ಮಾಡ್ಕೊಂಡು ಒಂದೇ ಹೊಸರಿಗೆ ಓಡ್ ಬಂದಿದ್ದೆ, ಯಾರೋ ವಯಸ್ಸಾದವ್ರು ಹೇಳಿದ್ರು ಅನ್ನೋ ಉದ್ದೇಶಕ್ಕೆ. ಅಷ್ಟೆಲ್ಲ ನಮಗೆ ಶಕ್ತಿ ತುಂಬಿದಂತ ರವಿ ಕೃಷ್ಣಾರೆಡ್ಡಿ ಅವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಮೂಲಕವಾಗಿ ಒಂದು ಸಣ್ಣ ಆರದಮ್ಮ ಮಗ ಹಂಗೇನೆ ನಮ್ದೊಂದು ಸಣ್ಣ ಕಾಣಿಕೆ ಹಾಸನ ವತಿಯಿಂದ ಅವ್ರು ತಂದು ಬಿಟ್ಟಿದ್ದಾರೆ.
ಹಣ ಅದು ಸಣ್ಣ ಸಣ್ಣ ಹಾರಗಳು ಕೊಡ್ರಪ್ಪ.
ಪ್ಲೀಸ್, ಅವ್ರು ತಂದು ಬಿಟ್ಟಿದ್ದಾರೆ ಸರ್.
ಹಾಕಿ ಹಾಕಿ ಇನ್ನೂ ಎರಡು ತಗೊಳ್ಳಿ.
ಜಬೀವುಲ್ಲಾ ಬನ್ನಿ, ಪ್ಲೀಸ್ ಬನ್ನಿ ಬನ್ನಿ ಜಬೀವುಲ್ಲಾ ಬನ್ನಿ,
ಇರ್ಬೇಕು
ರಾಜ್ಯಾಧ್ಯಕ್ಷರು ಬನ್ನಿ
ನೀವು
ಇರ್ಬೇಕು ಮಾಡ್ರಪ್ಪ.
ಬನ್ನಿ, ನೀವು ಬನ್ನಿ ಸರ್, ನೀವು ಬನ್ನಿ.
ಜಬೀವುಲ್ಲಾ ಬನ್ನಿ ಪ್ಲೀಸ್, ಜಬೀವುಲ್ಲಾ ಬನ್ನಿ.
ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು
ಇವರು ಜಬೀವುಲ್ಲಾ ಅಂತ ಹೇಳಿ ನಮ್ಮ ಪಕ್ಷದ ತುಂಬಾ ಆತ್ಮೀಯರು, ಎಲ್ಲಾ ರೀತಿಯ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತವ್ರು.
ಈಗ ನಿಮ್ಮ ಹಾಸನ ಜಿಲ್ಲೆಯವರೇ ಆಗಿರುವಂತ ದೀಪಕ್ ಸೇನ್
ಮತ್ತೆ ನಮ್ಮ
ನೂತನ
ಅಧ್ಯಕ್ಷರಾಗಿದ್ದಾರೆ, ಪಕ್ಷದ ಅಧ್ಯಕ್ಷರಾಗಿದ್ದಾರೆ.
ದೀಪಕ್ CN ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮತ್ತೆ ಮಂಜುನಾಥ್ ಸರ್ ಅಂತ ಇದ್ರು, ಅವರು ಇವತ್ತು ಬಂದಿಲ್ಲ. ಅವರು ನಮಗೆ ತುಂಬಾನೇ ಆ ಸಮಯದಲ್ಲಿ ಲೈವ್ ಮಾಡ್ಲಿಕ್ಕೆ ಅಧಿಕಾರಿಗಳೊಟ್ಟಿಗೆ ಪತ್ರ ವ್ಯವಹಾರ ಮಾಡಿದ್ರು.
ನಮ್ಮ ರಾಜ್ಯ ಕಾರ್ಯದರ್ಶಿ ಮೂರ್ತಿ ಅವರಿಗೆ ಯಾರು
ಮತ್ತೆ ನಮ್ಮ
ರಾಜ್ಯ ಕಾರ್ಯದರ್ಶಿ
ಬಂದಿದ್ದಾರೆ ನಮ್ಮವರು?
ಗುರುಮೂರ್ತಿ ಅವ್ರಿಗೆ,
ನರಸಿಂಹಮೂರ್ತಿ ಅವ್ರಿಗೆ, ನಮ್ಮ
ನರಸಿಂಹಮೂರ್ತಿ
ನರಸಿಂಹಮೂರ್ತಿ
ಶ್ರೀನಿವಾಸ್
ಶ್ರೀನಿವಾಸ್ ಇಲ್ಲಿ ನಮ್ಮ ಬನ್ನಿ ಬನ್ನಿ
ಶ್ರೀನಿವಾಸ್ ಬನ್ನಿ, ಶ್ರೀನಿವಾಸ್ ಅವರು.
ಆಮೇಲೆ ಯುವ ಘಟಕದ ಕಾರ್ಯದರ್ಶಿ ಮುಗೀತಾ?
ಕಾರ್ಯದರ್ಶಿ
ಇಲ್ಲ ಇಲ್ಲ, ಸಾಕು ಸಾಕು, ಹಾಕು.
ಸಾಕ್ಬಿಡ್ರ.
ಇಲ್ಲಿ
ಇವ್ರಿಗೆ
ಶ್ರೀನಿವಾಸ್ ಅವ್ರಿಗೆ ಹಾಕಿ.
ಆಯ್ತು ಆಯ್ತು.
ಸರಿ ಬಂದ್ರಪ್ಪ.
ಕೊಡಿ ಎಲ್ಲಾರು ಅದು ಕೊಡಿ, ಕೊಟ್ಬಿಡಿ ಅವ್ರಿಗೆ.
ಬನ್ನಿ ವಿಡಿಯೋ ಬನ್ನಿ. ಬಂಧುಗಳೇ, ಈಗ ರಮೇಶ್ ಒಂದಷ್ಟು ವಿಚಾರ ಹೇಳಿದ್ರು. ಈ ಕಳೆದ 4-5 ವರ್ಷಗಳಲ್ಲಿ ಇಲ್ಲಿ ಹಾಸನದಲ್ಲಿ ಮೊದಲು ಬಿಜೆಪಿ ಶಾಸಕರಿದ್ರು, ಈಗ ಜೆಡಿಎಸ್ ಶಾಸಕರಿದ್ದಾರೆ. ಆ ಎರಡೂ ಪಕ್ಷಗಳ ಶಾಸಕರಿಂದ ಆಗದೇ ಇರುವಂತಹ ಕೆಲಸ ಅಥವಾ ಅವರು ಸರಿ ಮಾಡಲಾಗದಿದ್ದಂತಹ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೆಸರಿನಲ್ಲಿ ರಮೇಶ್ ಭುವನಹಳ್ಳಿ ಮಾಡಿದ್ದಾರೆ. ಇದು ನಮ್ಮ ಪಕ್ಷಕ್ಕಿರುವಂತಹ ಒಂದು ಬಲ, ಪಕ್ಷದ ಹೆಸರಿಗೆ ಇರುವಂತಹ ಬಲವನ್ನ ತೋರಿಸುತ್ತೆ. ಇವತ್ತು ಕರ್ನಾಟಕದಲ್ಲಿರುವಂತಹ ಈ JCB ಪಕ್ಷಗಳಲ್ಲಿ ಆ ಪಕ್ಷಗಳವರಿಗೆ ಒಂದು ಏನು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನ ಕಟ್ಟುವಂತಹ ಯಾವುದೇ ಮನಸ್ಥಿತಿಗಳಿಲ್ಲ. ಇವತ್ತು ಸಾರ್ವಜನಿಕ ಶಿಕ್ಷಣ ವಲಯ, ಸಾರ್ವಜನಿಕ ಸಾರಿಗೆ ವಲಯ, ಸಾರ್ವಜನಿಕ ಆರೋಗ್ಯ ವಲಯ ಎಲ್ಲವನ್ನೂ ಸಹ ಹಾಳು ಮಾಡ್ತಾ ಅಲ್ಲಿ ಖಾಸಗಿಯವರನ್ನ ತರ್ತಾ ಬಡವರು ಮುಂದಿನ ದಿನಗಳಲ್ಲಿ ಬದುಕಲಾರದಂತಹ ಒಂದು ವ್ಯವಸ್ಥೆಯನ್ನ ಇವತ್ತಿನ JCB ಪಕ್ಷಗಳ ಜಂಟಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಆ ವ್ಯವಸ್ಥೆಯನ್ನ ವಿಶೇಷವಾಗಿ ಇಂತಹ ಒಂದು ಆಸ್ಪತ್ರೆಗೆ ಬರೋರು ಯಾರು? ಬಡವರು, ಕಡು ಬಡವರು. ಹಾಗಾಗಿ ಅವರಿಗೆ ಅಲ್ಲಿ ಸೂಕ್ತವಾದ ಚಿಕಿತ್ಸೆ ಸಿಗದೆ ಇದ್ರೆ ಅವರು ಬದುಕೋದಿಕ್ಕೆ ಕಷ್ಟ. ಹಾಗಾಗಿ ಇಂತಹ ವಿಚಾರಗಳ ಬಗ್ಗೆ KRS ಪಕ್ಷ ನಿರಂತರವಾಗಿ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ನಾವು ಹತ್ತಾರು ವಿಚಾರಗಳ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಸ್ಪಂದಿಸುವಂತಹ ಒಂದು ಮನಸ್ಥಿತಿ ವಿಶೇಷವಾಗಿ ನಮ್ಮ ಮಾಧ್ಯಮಗಳಲ್ಲಿ ಮತ್ತು ಜನರಲ್ಲೂ ಒಂದು ಭಾವೋದ್ರೇಕಗೊಳ್ಳುವಂತಹ ವಿಚಾರಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಸಿಗ್ತಿದೆ ಹೊರತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಡನ್ನ ಕಟ್ಟುವ ನಿಟ್ಟಿನಲ್ಲಿ ಮಾಡಿಕೊಂಡು ಬಂದಿರುವಂತಹ ರಚನಾತ್ಮಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಏನು ಬೆಂಬಲ ಸಿಗ್ತಾ ಇಲ್ಲ. ಬೆಂಬಲ ಸಿಗ್ತಾ ಇಲ್ಲ ಅಂದ್ರೆ ಹೆಚ್ಚು ಪ್ರಚಾರ ಆಗ್ತಾ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಇದನ್ನ ನೋಡ್ತಿರುವಂತವ್ರು ನೋಡಿ, ಒಬ್ಬ ಇಲ್ಲೇ ಬಂದು ನನಗೂ ಅಥವಾ ಇನ್ಯಾರಿಗೋ ಫೋನ್ ಮಾಡಿ, ಫೋನ್ ಮಾಡಿದ್ರಂತೆ, ನಾನು ರಮೇಶ್ ಹೇಳಿದ್ನಂತೆ, ರಮೇಶ್ ಇಲ್ಲಿ ಬಂದು ಅವ್ರಿಗೇನೋ ಸಹಾಯ ಮಾಡೋದಕ್ಕೆ ಹೋದ್ರಂತೆ, ಯಾರೋ ಬಂದು ಹೊಡೋದ್ರಂತೆ, ಇನ್ನು ಅಲ್ವಾ. ಅದಾದ ನಂತರ ನಿರಂತರವಾಗಿ ಒಂದಷ್ಟು ಇಲ್ಲಿ ಇದನ್ನ ಬದಲಾವಣೆಗೆ ಕೆಲಸ ಮಾಡಿದ ಕಾರಣಕ್ಕಾಗಿ ಇವತ್ತು ಅವರೇ ಹೇಳ್ಕೊಂಡಾಗೆ KRS ಪಕ್ಷದವರನ್ನೇ, ಸ್ಥಳೀಯರನ್ನೇ ಇಲ್ಲಿ ಲಂಚ ಇಲ್ಲದೆ, ಭ್ರಷ್ಟಾಚಾರ ಇಲ್ಲದೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಚಿಕಿತ್ಸೆ ಸಿಗುತ್ತಿದೆ ಅಂತ ಹೇಳಬೇಕು ಅಂದ್ರೆ it's A big certificate. ಅದು ಸಣ್ಣ ಮಟ್ಟದ ಪ್ರಶಂಸನಾ ಪತ್ರ ಅಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇದನ್ನ ಈ ತರದ ಬಹಳಷ್ಟು ಕಡೆಗಳಲ್ಲಿ ಇವತ್ತು ರಾಜ್ಯದ ಹಲವಾರು ಕಡೆಗಳಲ್ಲಿ, ಹಲವಾರು ತಾಲೂಕು ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ KRS ಪಕ್ಷದ ಕಾರಣದಿಂದಾಗಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳು ಆಗ್ತಾ ಇದೆ. ಆಗಬೇಕಾಗಿರೋದು ಇನ್ನು ಒಂದು 70-80% ಇದೆ, ಆದ್ರೆ ಒಂದು 5-10% ನನಗನ್ನಿಸಿದ ಹಾಗೆ ಬದಲಾವಣೆ ಆಗಿದೆ. ಹಾಗಾಗಿ ಇದನ್ನ ಸಾಧ್ಯ ಮಾಡಿರುವಂತಹ ರಾಜ್ಯದ ಎಲ್ಲ KRS ಪಕ್ಷದ ವೀರ ಸಿಪಾಯಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ ಮತ್ತು ಈ ರಮೇಶ್ ಭುವನಹಳ್ಳಿ ಸೇರಿದಂತೆ ಹಾಸನದ ಎಲ್ಲ ತಂಡದವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನೂತನ ಪಕ್ಷದ ಅಧ್ಯಕ್ಷರಾಗಿ ಇದೇ ಹಾಸನ ಜಿಲ್ಲೆಯ ಹೊಳೆ ನರಸೀಪುರ, ಚನ್ನರಾಯಪಟ್ಟಣ, ಹೊಳೆ ನರಸೀಪುರ ತಾಲೂಕಿನ ದೀಪಕ್, ಯಾಕಂದ್ರೆ ಅವ್ರು ಓದಿದ್ದು ಚನ್ನರಾಯಪಟ್ಟಣ, ಹಾಗಾಗಿ ನಮ್ಗೆ ಎರಡು ಸಲ ಒಂದೊಂದ್ಸಲ ಕನ್ಫ್ಯೂಷನ್ ಇರುತ್ತೆ. ಹೊಳೆ ನರಸೀಪುರ ತಾಲೂಕಿನ ದೀಪಕ್ ಸೇನ್ ಅವರಿದ್ದಾರೆ. ಅವ್ರಿಗೂ ಸಹ ಬಹುಶಃ ಇದು ಹೆಮ್ಮೆಯ ವಿಚಾರ, ನಮ್ಮ ತಾಲೂಕಿನಲ್ಲಿ ಒಂದು ಒಳ್ಳೆಯ ಕೆಲಸ ನಮ್ಮ ಸೈನಿಕರು ಮಾಡಿದ್ದಾರೆ ಅನ್ನುವಂಥದ್ದು. ಅವರು ಒಂದೆರಡು ಮಾತಾಡಿ ನಮ್ಮ ಕಾರ್ಯಕರ್ತರಿಗೆ ಹುಮ್ಮಸ್ಸು ತುಂಬಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ರಮೇಶ್ ಅವರು ಬಹಳ ಒಂದು ಕಳೆದ 6 ತಿಂಗಳಿಂದ ಹೇಳ್ತಿದ್ರು, ಇಲ್ಲಿ ಆಸ್ಪತ್ರೆ ಬಹಳ ಚೆನ್ನಾಗಾಗಿದೆ, ಬನ್ನಿ, ನಮ್ಮ ಕಾರಣದಿಂದನೇ ಇಲ್ಲಿ ಪಕ್ಷದ ಕಾರಣದಿಂದ ಬಹಳ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಯಾವಾಗ್ಲಾದ್ರು ಬಂದಾಗ ಬರ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಇಲ್ಲೇ ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಮಾಡಬೇಕು ಈ ನಿಟ್ಟಿನಲ್ಲಿ ಅಂತ ಹೇಳ್ತಿದ್ರು. ಅದು ಸಮಯ ಆಗಿರ್ಲಿಲ್ಲ. ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊರಟಿದ್ವಿ. ಈ ಸಂದರ್ಭದಲ್ಲಿ ಇಲ್ಲಿ ಹಾಗೆ ಬಂದು ಭೇಟಿಯಾಗಿ ಭೇಟಿ ಕೊಟ್ಟು ಹೋಗಿ ಅಂತ ಅಂದ್ರು. ಈ ಸಂದರ್ಭದಲ್ಲಿ ನಾವು ಇಲ್ಲಿ ಬಂದಿದ್ದೀವಿ. ಒಂದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಬಹಳ ಅತ್ಯಗತ್ಯ. ಅದು ನಮ್ಮಂತ ದೇಶದಲ್ಲಿ ಬಹುತೇಕ ಬಡ ಜನರೇ ಇರುವಂತದ್ದು. ನಮ್ಮಲ್ಲಿ ಆರೋಗ್ಯ ವ್ಯವಸ್ಥೆಗೆನೆ ಬಹಳಷ್ಟು ಖರ್ಚಾಗುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯ ಉತ್ತಮ ಆರೋಗ್ಯ ವ್ಯವಸ್ಥೆಯನ್ನ ಕಟ್ಟಬೇಕಾಗಿರುವಂತದ್ದು ಸರ್ಕಾರದ ಕರ್ತವ್ಯ. ಆದರೆ ಅದನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಖಾಸಗಿ ಅವರೇನೆ ಸರ್ಕಾರದ ವತಿಯಿಂದ ಯಾರು ಇದನ್ನ ಕಟ್ಟಬೇಕೋ ಅವ್ರುಗಳನ್ನೇ ಒಂದು ತಮ್ಮದೇ ಆದಂತಹ ಖಾಸಗಿ ಆರೋಗ್ಯ ವ್ಯವಸ್ಥೆಯನ್ನ ಕಟ್ಕೊಂಡು ಅದರಲ್ಲಿ ಲಾಭ ಮಾಡ್ಕೊಳ್ಳೋದಕ್ಕೆ ಮತ್ತೆ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನ ಕೆಡಿಸೋದಕ್ಕೆ ಬಹಳ ಕೆಲಸಗಳನ್ನು ಮಾಡುವಂತ ಸಂದರ್ಭದಲ್ಲಿ ಇಂದು ಒಳ್ಳೆಯ ಆಸ್ಪತ್ರೆ ನಡೀತಾ ಇರುವಂತ ಬಹಳ ಹೆಮ್ಮೆಯ ವಿಷಯ. ನಾನು ಅನೇಕ ಸಂದರ್ಭಗಳಲ್ಲಿ ರಮೇಶ್ ಅವ್ರಿಗೆ ಹೇಳ್ತಿದ್ವಿ, ಬಹುತೇಕ ನಾನೊಬ್ನೇ ಅಲ್ಲ, ಪಕ್ಷದ ಎಲ್ಲರೂ ಹೇಳ್ತಿದ್ದಿದ್ದು, ನೀವು ಚೆನ್ನಾಗಿ ಸಂಘಟನೆ ಮಾಡಿ ನಂತರ ಅಲ್ಲಿ ಎಲ್ಲ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಸಂಘಟನೆ ಕಡೆಗೆ ಒತ್ತು ಕೊಡಿ ಅಂತ ಅಂದ್ಬಿಟ್ಟು. ಇವತ್ತು ಒಂದು ಮಟ್ಟದಲ್ಲಿ ಹಾಸನದಲ್ಲಿ ಸಂಘಟನೆ ಇದೆ, ಆದ್ರೆ ಇನ್ನೂ ಚೆನ್ನಾಗಾಗ್ಬೇಕು. ಚೆನ್ನಾಗಾದಾಗ ಕೇವಲ ಇದೊಂದೇ ಅಲ್ಲ, ಹಾಸನದ ಇನ್ನಿತರ ಅನೇಕ ಆಸ್ಪತ್ರೆಗಳು ಇದೇ ರೀತಿ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾ ಆ ನಿಟ್ಟಿನಲ್ಲಿ ನೀವು ಎಲ್ಲ ಕೆಲಸ ಮಾಡಬೇಕು, ಸಂಘಟನೆ ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ.
ಈಗ ಸ್ವಲ್ಪ ಆಸ್ಪತ್ರೆ ಟೂರ್ ಮಾಡಿಸ್ಬೇಕು. ಏನಿದೆ ಅವ್ರದ್ದು ಒಂದು ಸ್ವಲ್ಪ ಚಪ್ಪಲಿ ಆಚೆ ಬಿಡ್ಬೇಕಾ? ಇಲ್ಲ, ಅಲ್ಲಿ ಪಾದರಕ್ಷೆಗಳು ಹೊರಗೆ ಬಿಡಿ ಅಂತಿದೆ. ಇದೇನೀಗ ನಮಸ್ಕಾರ ಡಾಕ್ಟ್ರೆ, ತುಂಬಾ ಒಳ್ಳೆ ಮಾತು ಹೇಳ್ತಾ ಇದ್ದಾರೆ ನಮ್ಮ ಪಕ್ಷದವರು ಡಾಕ್ಟರ್ BM Vijay, ನೀವು ಇಲ್ಲಿ ಅಡ್ಮಿನಿಸ್ಟ್ರೇಟಿವ್.
ಫೋಟೋ ತೆಗಿ.
ಹಾಗಾಗಿ ಇದನ್ನ ದಯವಿಟ್ಟು ಹಾಗೆ ಕಾಪಾಡ್ಕೊಳ್ಳಿ. ಒಂದು ಮಾದರಿ ಆಸ್ಪತ್ರೆಯನ್ನ ಮಾಡಿ.
ತಮ್ಮ ಸಹಕಾರ ಸರ್, ಊರವ್ರ ಸಹಕಾರ ಇದ್ರೆ ಎಲ್ಲ ಮಾಡ್ಬೋದು.
ಸಣ್ಣ ಪುಟ್ಟದಾಗಿ ಈಗ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಸಣ್ಣ ಪುಟ್ಟದ ಒಂಚೂರು ಗಲಾಟೆ ಗದ್ದಲ ಆಗುತ್ತೆ.
ಸ್ವಲ್ಪ ಲೋ
ಯಾಕಂದ್ರೆ ಬಂದವರು ಅವ್ರ ಆತುರದಲ್ಲಿರ್ತಾರೆ, ಸರ್ಕಾರಿ ಆಸ್ಪತ್ರೆ ನಮ್ಮನ್ನು ಸರಿಯಾಗಿ ನೋಡ್ತಾರೋ ಇಲ್ವೋ ಅಂತ.
ಇದುವರೆಗೂ ಆಗಿಲ್ಲ sir, ಮುಂದೇನು ಆಗದೆ ನೋಡ್ಕೋತೀವಿ.
Very good, very good, very good. ನಾನು ನಮ್ಮವ್ರಿಗೂ ಮನವಿ ಮಾಡ್ತೀನಿ, ಹೋದಾಗ ಮೊದಲು ವಿನಯದಿಂದ ಮಾತಾಡಿ. ಅಲ್ಲ ಏನೂ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಮಾತುಕತೆ ಇದ್ದೇ ಇರುತ್ತೆ ಅಂತೇಳಿ.
ಸಹಕಾರ ಹೇಳ್ತಾರೆ ಸರ್.
ಪ್ಲೀಸ್ ನೀವು ಹೇಳ್ರಮ್ಮ, ಸ್ವಲ್ಪ ಬಂದವ್ರಿಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡಿ. ಅದೇ ಒಂದು ಡಾಕ್ಟ್ರು ಸುಮ್ನೆ ಕೈ ಹಿಡಿದ್ರೇನೆ ಎಷ್ಟೋ ಜನಕ್ಕೆ ಆರೋಗ್ಯ ಇದು ಕಾಯಿಲೆ ವಾಸಿ ಆಗುತ್ತೆ.
ಖುಷಿ
ಯಾಕಂದ್ರೆ ಮಾನಸಿಕವಾಗಿ ಅವರು ಸದೃಢವಾಗ್ತಾರೆ.
ಲೈವ್ ಹೋಗೋದು
ಆಮೇಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ತುಂಬಾ ಸುಲಭ ಅಲ್ಲ, ಕಷ್ಟದ ಸವಾಲಿನ ವಿಚಾರ.
ಹೌದು sir.
ಮತ್ತೆ ನೀವು ಸರ್ಕಾರಿ ವೈದ್ಯರಾಗಿ ಬಂದಿರೋದಕ್ಕೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂದ್ರೆ ಇವತ್ತು ಪ್ರೈವೇಟ್ ಪ್ರಾಕ್ಟೀಸ್ ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡಿರುವಾಗ ಸೇವಾ ಮನೋಭಾವ ಇರುವಂತವರೇ ಇಲ್ಲಿ ಬರೋದು. ಹಾಗಾಗಿ ನೀವು ಇಲ್ಲಿ ಮಾಡ್ತಿರೋದಕ್ಕೆ ತುಂಬಾ ಧನ್ಯವಾದಗಳು.
Thank you sir, thank you.
ಏನಾದ್ರೂ ಇಲ್ಲಿನ ಫೆಸಿಲಿಟೀಸ್ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಡಾಕ್ಟರ್.
ಬನ್ನಿ ಸರ್, ಪ್ಲೀಸ್ ಪ್ಲೀಸ್ ಬನ್ನಿ, ಬನ್ನಿ ಸರ್.
ಈಗ ಬಂದ್ರೆ ಬರಲ್ಲ ಸರ್ ಡಾಕ್ಟ್ರು.
OPD
ಎಲ್ಲರೂ ಹೋಗಕ್ಕಾಗಲ್ಲ.
AC ಇದೆಯಾ? ಬರೀ ಫ್ಯಾನ್ ಮಾತ್ರ?
ಲೈವ್ ಮಾಡೋರು ಮಾತ್ರ ಹೋಗಿ.
AC ಇಲ್ಲ, OPD AC ಹಾಕ್ಸ್ಕೋಬಾರ್ದು,
AC ಇಲ್ಲ.
ನೀವು ಲೈವ್ ಮಾಡೋರು ಹೋಗಿ, ಲೈವ್ ಮಾಡೋರು
ಹೌದಾ?
ಯಾಕೆಂದ್ರೆ ಪೇಷಂಟ್ಸ್ ಇರ್ತಾರಲ್ಲ, ಸರ್ಕ್ಯುಲೇಷನ್ ಇಲ್ಲ ಇರುತ್ತೆ, ಅದಕ್ಕೆ ಬೇಡ ಅಂತ
ಕಾಣಲಿ.
ವೈರಸ್ ಎಲ್ಲ ಇನ್ನು.
AC ಹಾಕ್ಸಿಲ್ಲ ಸರ್.
ಈಗ ಇವ್ರು ಬಂದ್ರೆ ಬರಲ್ಲ ಬಿಡಿ ಸರ್.
ಹಾ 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 ಚೆನ್ನಾಗಿದೆ ಇಲ್ಲಿ ಕೂರೋದಕ್ಕೆ ಅಲ್ಲಿ.
ಇದು ಜಾಗ ಇಲ್ಲ ಸರ್, ಮುಂಚೆ ಹಳೇದಿತ್ತು, ಎಲ್ಲೂ ಇಡಕ್ಕಾಗಲ್ವಲ್ಲ ಅಂತ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀನಿ ಸರ್.
ಹಾ ಹಾ ವೆರಿ ಗುಡ್,
ಅಷ್ಟೇ, ಸ್ವಲ್ಪ ಇಕ್ಕಟ್ಟಾಯ್ತು.
ನಾನೇ DHA
ವೆರಿ ಗುಡ್.
ಇದು ಪ್ರೈಮರಿ ಹೆಲ್ತ್ ಯೂನಿಟ್ ಇತ್ತು ಸರ್.
ಕರ್ಸಿ ನಾನೇ ಪೂರ್ತಿ
ಹಾ, PHC
ಸುಮಾರು PHU ಇತ್ತು ಸರ್.
ಕರ್ಸಿರೋದು ಇದರಿಂದ
ಈಗೇನಿದೆ ಇದು?
1980s ಅಲ್ಲಿ PHU ಆಗಿತ್ತು.
ಎಲ್ಲಾರು ಕಳ್ಸೋದು ಮನೆಗವ್ರು.
ಹಾ
ಆಮೇಲೆ 2003ಲಿ PHC ಆಗಿ ಅಪ್ಗ್ರೇಡ್ ಆಗಿತ್ತು.
ಹಾ, PHC ಈಗ primary health centre.
ಈಗ PHC ಆಗಿದೆ sir. PHC primary health centre.
ಬಂದ ಬಿಡಿ ಸರ್, ಬಂದಾರೆ ವೆಂಕಟೇಶ್ ಡಾಕ್ಟರ್
ಹಾ, ವೆರಿ ಗುಡ್, ವೆರಿ good.
ಇದು ನಮ್ಮ
ಮಕ್ಳಿರ್ತಾರೆ ಸರ್.
ಪ್ರತಿ ಸರ್ ಆ ಟೈಮ್ನಲ್ಲಿ ನಮಗೆಲ್ಲ ಸಪೋರ್ಟ್ ಮಾಡಿದ್ರು ಗ್ರಾಮಸ್ಥರು ಇವರೆಲ್ಲ.
ಸನ್ ಸ್ಟೋರ್ ಸರ್, ಔಷಧಿ
ಔಷಧಿ,
ವಿಜಯ್ ಅಂತಿದ್ರೆ
ಸ್ಟೋರು
ಹಾಂ ಹಾಂ,
ವಿಜಯ್ ಬರೋರು ಅಂತಿದ್ದಾರೆ ಅವರೇ.
ಪ್ಲಸ್ ನಮ್ಮದು ಕಂಪ್ಯೂಟರ್ ಸಾಕು.
ಫಾರ್ಮಸಿ. ಹಾಂ ಹಾಂ ಹಾಂ, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಇಲ್ಲಿ?
ಆಗದಾಯ್ತು, ಆಮೇಲೆ ಮಾತಾಡೋಣ.
ಇಲ್ಲಿ 13 ಜನ ಇದೆ ಸರ್.
13 ಜನ.
ಡಾಕ್ಟರ್ ಬರ್ಬೇಕು ಸರ್ ಅಲ್ಲಿಗೆ
24/7 ಇರುತ್ತಾ ಅಥವಾ?
ಹೌದು ಸರ್, 24/7
Very good.
Sir.
Night shift
ಎಲ್ಲರೂ ಬರಬೇಡಿ, ಲೈವ್ ಮಾಡೋರು ಹೋಗಿ.
ಡೆಲಿವರಿ ಮಾತ್ರ ಸರ್, ಡೆಲಿವರಿ ಮಾತ್ರ ಸರ್.
ಲೈವ್ ಹೋಗಿ ನೀವು.
DHA ಮೊದಲು DH
ಹಾಂ, ಇಲ್ಲೇ ಆಗುತ್ತಾ?
ಡಾಕ್ಟ್ರು ಇಲ್ಲ ಆಗುತ್ತೆ. ಈಗ ಸಿಟಿ ಹತ್ರ ಮತ್ತೆ ಶಾಂತಿಧಾಮ ಹತ್ರ ಆಗಿರೋದ್ರಿಂದ ಎಲ್ಲರೂ ಅಲ್ಲಿಗೆ
ಹಾಂ
ಅವ್ರು ಬಂದು ಸರ್
ಹೋಗ್ತಿದ್ದಾರೆ. ಮುಂಚೆ ಎಲ್ಲ ತುಂಬಾ ಆಗ್ತಿತ್ತು.
ಹಾಂ ಹಾಂ
ನಾವು ಹೇಳ್ತಾ ಇದೀವಿ ಬಂದ್ ಮಾಡಿಸ್ಕೊಳ್ಳಿ ಅಂತ.
ಹಾಂ,
ತಿಂಗಳಿಗೆ ಒಂದು ಎರಡು ಆಗ್ತಾ ಇದೆ.
ಡಾಕ್ಟರ್ ಇಲ್ಲ, ಡಾಕ್ಟರ್ ಸರ್ಕಾರ ಪೇಷಂಟ್ ಬರುತ್ತೆ.
ಈಗೆಲ್ಲ ಪ್ರಿಫರೆನ್ಸ್ ಜಾಸ್ತಿ ಒಬ್ರು ಬನ್ನಿ ಸರ್. ಅದಕ್ಕೆ ಒಂದು ಇದು
ಹಾಂ,
ನಮ್ಮ ಡೆಲಿವರಿ ಆದವ್ರಿಗೆ
ಹೋಗಿ ಒಳಗೆ ಹೋಗಿ, ಅದು ಆಗ್ತಾ ಇರುತ್ತೆ, ನೀವು ಹೋಗಿ ಆಗ್ತಾ ಇರುತ್ತೆ, ಇಟ್ಕೊಳ್ಳಿ ಅಷ್ಟೇ.
ಪರವಾಗಿಲ್ಲ.
ಇದು ನಮಗೆ.
ಹೆರಿಗೆ ವಾರ್ಡ್
ಬನ್ನಿ ಸರ್, ತಾವು ಬನ್ನಿ ಸರ್.
ಪರವಾಗಿಲ್ಲ, ಚೆನ್ನಾಗಿ ಚಿಕ್ಕದಾಗಿ ಚೆನ್ನಾಗಿ. ಅಂದ್ರೆ ಇಲ್ಲಿ ಮಲ್ಟಿಪಲ್ ಬೆಡ್ಸ್ ಇದೆ ಅಥವಾ ಇಲ್ಲ?
ಅಲ್ಲ, ಇದು ಡೆಲಿವರಿಗೆ ಮಾತ್ರ, ಇದು ಹೆರಿಗೆ ವಾರ್ಡ್ ಸರ್.
ಓ, ಇದು ಹೆರಿಗೆ ಮಾಡಿ ಡೆಲಿವರಿ ಮಾಡಿ. ಸರಿ ಸರಿ ಸರಿ.
ಹಾಂ, ಹಂಗೆ ಇಟ್ಕೊಳ್ಳಿ.
ಹೆರಿಗೆಗೆ ಆಪ್ಷನ್ಸ್ ಎಲ್ಲ ಇದೆ.
ಹಾಂ,
ಬಹಳ ಹಿಂದೆ ತುಂಬಾ ಚೆನ್ನಾಗಿ ಆಗ್ತಿತ್ತು. ಅಂದ್ರೆ ಶಾಂತಿಗ್ರಾಮ ಎಲ್ಲ ಅವಾಗ ಇಂಪ್ರೂವ್ ಮೆಡಿಕಲ್ ಕಾಲೇಜ್ ಇಲ್ದಲೇ ಇದ್ದಾಗ, ಈಗ ಮೆಡಿಕಲ್ ಕಾಲೇಜ್ ಎಲ್ಲ ಆಗಿರೋದ್ರಿಂದ ಜನ ಪ್ರಿಫರೆನ್ಸ್ ಅಲ್ಲಿಗೆ ಹೋಗ್ತಿದೆ.
ಹ್ಞೂ. ಈಗ ನೀವು ಎಪಿಡ್ಯೂರಲ್ ಆ ಥರ ಏನಾದ್ರು ಕೊಡ್ತೀರಾ?
ಎಪಿಡಿ ಇಲ್ಲ ಸರ್, ನಾರ್ಮಲ್ ಡೆಲಿವರಿ ಮಾತ್ರ ಸರ್.
ಅದಿಲ್ಲ. ಆ ಥರದ ಕೇಸ್ ಬಂದಾಗ ರೆಫರ್ ಮಾಡ್ತೀವಿ.
ಅದು ರೆಫರ್ ಮಾಡ್ತೀವಿ ಸರ್. ಇದರೆಲ್ಲ ಅನಸ್ಥೆಟಿಸ್ಟ್ ಬೇಕು ಸರ್, ಇಲ್ಲಿ ಸಿಕ್ಕಾಪಟ್ಟಂಗಿಲ್ಲ.
ಹ್ಞೂ, ಅಂದರೆ ಸ್ವಲ್ಪ ಫಸ್ಟ್ ಡೆಲಿವರಿಗೆ ಮಾಡ್ತೀವಿ.
ಬೇಸಿಕ್ ಡೆಲಿವರಿ ಎಲ್ಲ ನಾವು ಮಾಡ್ತೀವಿ ಸರ್. ಸಿಸ್ಟರ್ ಎಕ್ಸ್ಪರ್ಟ್ ಇದ್ದಾರೆ.
ಹಾಂ
ಒಂದೇ ಥಿಂಗ್ ಅಂದರೆ ನಮ್ಮ ಹತ್ರ ಬರಬೇಕು ಪೇಷಂಟ್ಸ್ ಎಕ್ಸ್ಪೆಕ್ಟೇಷನ್. ಅವರು ಗೈನಕಾಲಜಿಸ್ಟ್ ಬೇಕು ಅಂತಾರೆ.
ಹಾಂ ಹಾಂ,
ನಾವು ಗೈನಕಾಲಜಿಸ್ಟು ಇಲ್ಲಿಗೆ
ಅಂದ್ರೆ ಆನ್ ಡಿಮ್ಯಾಂಡ್ ಅಥವಾ ರಿಕ್ವೈರ್ಮೆಂಟ್ ಕರೆಸ್ತೀರಾ? ಹಾಂ ಹಾಂ,
ಅಂದರೆ ಗೈನಕಾಲಜಿಸ್ಟ್ ಬಂದ್ರೆ
ಹ್ಮ್.
ಯಾರಿಗ ದೇವ್ರಿಗೆ ಹೇಳ್ತೀವಿ, ಯಾರು ಕಿದ್ದಿಲ್ಲ ನೋಡೋಣ.
ಇದು ಹಾಸ್ಪಿಟಲ್ ಪರ್ಪಸ್ಗೆ ಕಟ್ಟಿರೋದಾ, ಡಿಸೈನ್ ಮಾಡಿ ಅಥವಾ ಇರೋದನ್ನ?
ಇದು ಹಾಸ್ಪಿಟಲ್ ಐತೆ ಸರ್. ಪ್ರೈಮರಿ ಹೆಲ್ತ್ ಯೂನಿಟ್ ಇಷ್ಟೇ ಇತ್ತು ಸರ್. ಆಮೇಲೆ ಬಂದ ಹಿಂದೆಯಿಂದನೂ ಯಾರ್ಯಾವ ಡಾಕ್ಟರ್ ಬಂದ್ರು ಅವರೆಲ್ಲ ಇಂಪ್ರೂವ್ ಮಾಡಿಕೊಂಡು ಇದು ಇಷ್ಟೇ ಇತ್ತು ಸರ್.
ಅಲ್ಲ, ಒಂದು ಈ ತರದ ಆಸ್ಪತ್ರೆಗಳು ಕಟ್ಟೋದಿಕ್ಕೆ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್
ಹಂಗೆ ಒಳಗೆ
IPHS standard ಇದೆ ಸರ್, ಬಟ್ ಇದು ತುಂಬಾ ಹಳೇದು.
ಇದೆ, ಅಂದ್ರೆ ಬಿಲ್ಡಿಂಗ್. ಹಾ ಹಾ,
ಈಗ IPHS standard plan ಇದೆ, ತುಂಬಾ ಚೆನ್ನಾಗಿದೆ. ಅದು ಇದನ್ನೆಲ್ಲ ಎಕ್ಸ್ಟೆನ್ಷನ್ ಮಾಡಿ ಮಾಡಿ ಶೀಟ್ ಹಾಕೊಂಡು ಮೇಲ್ಗಡೆ ಶೀಟ್
ಮಾಡೆಲ್ ಒಂದು ಮಾಡೆಲ್ ಮಾಡಿ.
ನೀವು ಫೋನ್ ನೋಡ್ತಾ ಇರಿ, ಫೋನ್ ನೋಡ್ಕೊಂಡು ಮಾಡಿ ನೀಟಾಗಿ.
ಹಾಕಿ ನೆಕ್ಸ್ಟ್ ಇದೆಲ್ಲ ಒಳಗಡೆ ಇದು ಮಾಡ್ಕೊಂಡಿದ್ದೀವಿ. ಸ್ವಲ್ಪ ವರ್ಷ ಇದೆ ಇದು ನಮ್ಮ ಇಲ್ಲೊಂದು ವಾರ್ಡ್ 4 ಬೆಡ್, 4 2 6 ಬೆಡ್ ಇದೆ.
ಅವ್ರನ್ನೆಲ್ಲ
ಹ್ಮ್ ಹ್ಮ್.
ಅದು ಮೇಲು, ಅದು ಫಿಮೇಲು, ಅಲ್ಲಿ ಒಳಗಡೆ ಇದೆ. ಇದು ಡ್ರೆಸ್ಸಿಂಗ್
ತುಂಬಾ ಚೆನ್ನಾಗಿ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ.
ಇದು ಡ್ರೆಸ್ಸಿಂಗ್.
ಆದ್ರೆ ಜನ ಇದನ್ನ ಬಳಸ್ಕೊಳ್ತಿಲ್ಲ ಅಂದ್ರೆ
ಬರ್ತಾರೆ ಸರ್, ಬರ್ತಾರೆ, ಬರ್ತಾರೆ ಸರ್. ಡೈಲಿ ಒಂದು 100 ಇರ್ತಾರೆ ಸರ್.
ಅಂದ್ರೆ ಔಟ್ ಪೇಷಂಟ್ಸ್
ಇರ್ತಾರೆ.
OPD ಇರ್ತಾರೆ ಸರ್.
OPD.
ಇಲ್ಲಿ ಅಡ್ಮಿಟ್ ಆಗೋರು ಕಡಿಮೆ ಇರ್ತಾರೆ.
ಸರಿ, 4 ವರ್ಷದಿಂದ ಇಲ್ಲಿ ತುಂಬಾನೇ ಅಭಿವೃದ್ಧಿ ಆಗಿದೆ ಸರ್.
ಅಡ್ಮಿಷನ್ ಅಂದರೆ ಇರ್ತಾರೆ ಸರ್. ಫ್ಲೂಯಿಡ್ ಹಾಕಿದ್ದೀವಿ.
ಹಾ ಹಾ
ನೈಟ್ ಅಂದರೆ 24x7 PHC ಅಂದರೆ ಬರೀ ಡೆಲಿವರಿ ಪರ್ಪಸ್ ಮಾತ್ರ ಸರ್.
ಹ್ಮ್
ಇಲ್ಲಾಂದರೆ ಡಾಕ್ಟ್ರು 3 ಜನ ಇದ್ದರೆ ರೋಡ್ the ಕ್ಲಾಕ್ CSCಗಳಿಗೆ ಮಾತ್ರ ಆಪ್ಷನ್ ಸರ್.
ನೀ ಹಾ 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 ಇಲ್ಲೊಂದು ಹ್ಮ್
ಇದು ನಮ್ದು ILR. ಒಳಗಡೆ ರೆಫ್ರಿಜರೇಟರ್ ಇಡೋದಕ್ಕೆ, ಇಂಜೆಕ್ಷನ್ ಇಮ್ಯುನೈಸೇಷನ್ಗೆಲ್ಲ ಸರ್ಕಾರದನ್ನೇ ಸರ್ವಿಸ್ ಪ್ರೊವೈಡ್ ಮಾಡಿದೆ ಸರ್.
ಹ್ಮ್ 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 ಹಾಂ ಹಾಂ
ಸೊ ಇದೆಲ್ಲ ಮಕ್ಕಳಿಗೆ ಇಂಜೆಕ್ಷನ್, ವ್ಯಾಕ್ಸಿನೇಷನ್.
ವ್ಯಾಕ್ಸಿನ್. ಈ ಸಭಾಂಗಣ ಏನಕ್ಕೆ?
ಅದು ನಮ್ಮ ಮೀಟಿಂಗ್ ಹಾಲು ಸರ್.
ಹಾಂ ಹಾಂ ಅಂದ್ರೆ ಯಾರು ಮೇಲಧಿಕಾರಿಗಳು?
ಅಲ್ಲ, ನಾವು ರೆಗ್ಯುಲರ್ ಮೀಟಿಂಗ್ ಆಶಾ ಮೀಟಿಂಗು, ನಮ್ಮ ಮೀಟಿಂಗ್.
ಹಾಂ
ಅಂದರೆ ಡೆಲಿವರಿ ಪೇಷಂಟ್ಸ್ಗೆ ನಾವೆಲ್ಲ ಅಡುಗೆ ಮಾಡಿಕೊಡ್ತೀವಿ.
ಓ ಇದ್ದಾರೆ, ಅಲ್ಲಿ ಸ್ಟಾಫ್ ಇದ್ದಾರೆ.
ಪ್ಲಸ್ ನಮ್ಮ ಸ್ಟಾಫು ಎಲ್ಲರೂ ಸ್ಟಾಫೇ ಇವರ ಅಡುಗೆ ಒಳ್ಳೆ ಕುಕ್ಕು, ಎಲ್ಲರೂ ಇಲ್ಲೇ ಊಟ ಮಾಡ್ತೀವಿ ಸರ್.
ಹಾಂ, ವೆರಿ ಗುಡ್, ವೆರಿ ಹಾಂ
ಸೊ ಬೆಳಗ್ಗೆ 9 ಗಂಟೆಗೆ ಬಂದರೆ 4:30 ತನಕ ನಾವು ಇಲ್ಲೇ ಇರ್ತೀವಿ.
ಹಾಂ ವೆರಿ ನೈಸ್, ವೆರಿ ನೈಸ್.
ಎಮರ್ಜೆನ್ಸಿ ಯಾವಾಗ ಬೇಕಾದ್ರೂ ನಾವು ನೋಡ್ಬೋದು. ಅಲ್ಲೇ ಸೆವೆಂಟಿಲ್ಲಿ ಶಾಲಾ ಮಕ್ಕಳು ಭೇಟಿ, ಅಂಗನವಾಡಿ ಭೇಟಿಗೆ ಹೋದಾಗ ಮಾತ್ರ ಬರ್ತೀನಿ.
ಹ್ಞೂ
ಎಲ್ಲೇ ಹೋದ್ರೂ ಅಷ್ಟೊಳಗೆ ಒಬ್ಬರೇ ಸರ್, ಒಬ್ಬರೇ.
ನೀವು ಒಬ್ಬರೇ ಡಾಕ್ಟ್ರ ಇಲ್ಲಿಗೆ? ಒಬ್ಬರೇ. ಅಂದರೆ ನೀವು ಬೆಳಗ್ಗೆ ಬಂದು ಅದು ಸ್ವಲ್ಪ ಹೊರಗಡೆ ಹೋದಾಗ ಇರ್ತಾರೆ, ಬರ್ತಾರೆ.
9 to 4:30 ಇರ್ತೀವಿ ಸರ್. ಸಿಸ್ಟರ್ ಇರ್ತಾರೆ, ವಾಪಸ್ ಬರ್ತಾರೆ.
ಅಂದ್ರೆ ಜನ ಕಂಪ್ಲೇಂಟ್ ಏನು ಮಾಡೋದಿಲ್ಲ.
ಹಾಂ, ಇಲ್ಲ ಸರ್,
ಕೆಲವೊಂದು ಕಡೆಗಳಲ್ಲಿ ಡಾಕ್ಟ್ರೇ ಬರೋದಿಲ್ಲ, ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಇಲ್ಲ ಸರ್,
ಬಟ್ ಇಲ್ಲಿನ ಜನರು ಗೊತ್ತಿದೆ ನಿಮ್ಮ ಒಂದು ಕೆಲಸ ಅಥವಾ ಲಭ್ಯತೆ ಬಗ್ಗೆ.
ಗೊತ್ತಿದೆ ಸರ್. ನಾವು ಕರೆಕ್ಟಾಗಿ 9 ಗಂಟೆಗೆ ಬಂದ್ಬಿಡ್ತೀವಿ ಸರ್. ಇದು ಒಂದು ಕುಕ್ ಅಡುಗೆ.
ಹ್ಮ್ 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 ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಇದೊಂಚೂರು ಎಕ್ಸ್ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್.
ಹ್ಮ್
ಪ್ರತಿ ವರ್ಷನೂ ಒಂಚೂರು ಎಕ್ಸ್ಟೆನ್ಷನ್ ಅಂದರೆ ಸ್ಟೋರು, ಅದು ಒಂದು ಕಂಡಮೇಷನ್ ರೂಮು ಸ್ವಲ್ಪ ಒಂಚೂರು ಇಷ್ಟೇ ಸರ್.
ಹ್ಮ್ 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 ವೆರಿ ಗುಡ್. ಹ್ಮ್
ಇದೆಲ್ಲ ಎಕ್ಸ್ಟೆನ್ಷನ್ ಆಗಿರೋ ಸರ್.
ಇದು ಜಾಗ ಪೂರ್ತಿ ಸರ್ಕಾರದ ಇದ್ರಲ್ಲೇ ಇದೆಯಾ?
ಇದು ಜಮೀನ್ದು ಊರವ್ರ ಜಮೀನಲ್ಲಿ ಇದೆ ಸರ್.
ಹ್ಮ್
ಏನೋ ಸ್ವಲ್ಪ ತಕರಾರು ಇತ್ತು, ಈಗ ಊರವ್ರ ತಕ್ಕಂತ ಹೈಕೋರ್ಟಲ್ಲೂ ಆಗಿದೆ.
ಆಗಿದೆ. ಓಕೆ.
ನಮ್ಮ ಆರೋಗ್ಯ ಇಲಾಖೆಗೆ ಬಿಡಿಸ್ಕೊಡಿ ಅಂತ ಹೇಳಿದ್ದೀನಿ.
ಎಷ್ಟು, ಒಂದು ಅರ್ಧ ಎಕರೆ ಇದೆ ಇದು?
ಇದು 2 ಎಕರೆ ಇದೆ ಸರ್. ಅಲ್ಲಿಂದ ಅಲ್ಲಿಗೆ ಇದೆ.
2 ಎಕರೆ ಇದೆ.
ನಮ್ಮ ಹೆಸ್ರಿಗೆ ಬಂದ್ರೆ ನಾವು ಒಂದು
ಈಗ ಇದನ್ನ PHC ನ ಏನು community health centre next.
community health ಸೆಂಟರ್ಗೆ ಮಾಡಕ್ಕೆ ಈಗ ಹೆಂಗೂ ಇದು ನಗರಸಭೆಗೆ ಸೇರ್ಕೊ, ಮಹಾನಗರ ಪಾಲಿಕೆ ಆಗಿದೆ ಸರ್.
ಹಾ
ಮಹಾನಗರ ಪಾಲಿಕೆಗೆ 2.5 ಲಕ್ಷ ಪಾಪ್ಯುಲೇಷನ್ಗೆ ಒಂದು urban community health centre ಅಂತ ಕೊಡಬೇಕು.
ಹಾ ಹಾ ಹ್ಮ್
ಅದಕ್ಕೆ ಪ್ರಪೋಸಲ್ ಕೊಟ್ಟಿದ್ದೀವಿ. ನಮ್ಮ ಹೆಸರು ಜಾಗ ಬಂದ್ರೆ ಕೇಂದ್ರ ಸರ್ಕಾರದಿಂದನೇ ಅದಕ್ಕೆ ಫಂಡ್ ಬಿಡುಗಡೆ ಆಗುತ್ತೆ ಸರ್.
ಹಾ ಹಾ ಹಾ
ಇದು 60 ಲಕ್ಷ ಗ್ರ್ಯಾಂಟ್ ಬಂದಿತ್ತು. ಇದು ಜಾಗ ಸರಿ ಕೋರ್ಟ್ ಸಿಕ್ಕಿ
ಹ್ಮ್
ಹೋಯ್ತು ಸರ್. ಅದು ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಇಲ್ಲ ಸರ್.
ಜಾಗ ಆಗ
ಇದು ನಮ್ಮ ಹೆಸರು ಬರ್ಬೇಕು ಸರ್.
ಹಾ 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 ಅಂದ್ರೆ ಜಾಗ ಇಲ್ಲದ ಕಾರಣಕ್ಕಾಗಿ ಅದು ಆ ರಿಕ್ವೈರ್ಮೆಂಟ್ ನ ಮೀಟ್ ಆಗೋದಕ್ಕಾಗ್ಲಿಲ್ಲ.
ಮೀಟ್ ಆಗ್ತಿಲ್ಲ ಸರ್.
ಹಾ
ಅದು ಮೇನ್.
ಬಂಧುಗಳೇ, ಒಂದ್ ನಿಮಿಷ ಇಲ್ಲಿ ಬನ್ನಿ.
ಆಮೇಲೆ ಸುಮಾರು ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನ ನಮ್ಮ ಫಾರ್ಮಸಿಸ್ಟ್ ಇವತ್ತು ಫೋರ್ತ್ ಸ್ಯಾಟರ್ಡೆ ರಜಾ ಅಲ್ಲ ಸರ್, ಅವರು ತುಂಬಾ ಇಂಟ್ರೆಸ್ಟ್ ಕೊಟ್ಟು ಸುಮಾರು 200 ಥರದ ಗಿಡ ಹಾಕಿದೀವಿ ಸರ್.
ಹಾ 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 ಹಾ
ಒಳ್ಳೊಳ್ಳೆ ಮರದ್ದು ಹಣ್ಣಿನ ಗಿಡಗಳು ಎಲ್ಲ ಇದು ಮಾಡಿದೀವಿ.
ಹಾ ಹಾ ಹಾ
ಸೊ ಈಗೆಲ್ಲ ಕ್ಲೀನ್ ಮಾಡಿಸಿದ್ವು, ಮಳೆ ಬಂತಲ್ಲ ಮತ್ತೆ ಗಲೀಜಾಗಿದೆ.
ಹಾ
3 ತಿಂಗಳಿಗೆ ಒಂದ್ಸತಿ ಉಚ್ಚೆ ಹೊಡಿಸ್ತೀವಿ.
ವೆರಿ ಗುಡ್, ವೆರಿ ಗುಡ್.
ಎಲ್ಲ ಸಪೋರ್ಟ್, ಊರವ್ರ ಸಪೋರ್ಟ್ ಚೆನ್ನಾಗಿದೆ.
ಹಾ
ಶಿವಕುಮಾರ್ ಅವರು, ರಮೇಶ್ ಅವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್. ಆ ಥರದ್ದು ಏನು ಸಮಸ್ಯೆ ಇಲ್ಲ.
ಹಾ ವೆರಿ ಗುಡ್, ವೆರಿ
ಜನ ಸಪೋರ್ಟ್ ಚೆನ್ನಾಗಿದೆ. ಸುತ್ತಮುತ್ತ ಅವರು ಒಂದು 15 ಹಳ್ಳಿಯವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್.
ಹಾ ಹಾ ಬಂಧುಗಳೇ ನೋಡಿ, ಇದು ಸುತ್ತಮುತ್ತ ಪರಿಸರನೂ ಅಷ್ಟೇ.
ಅವರು ಏನು
ಇದು ಆಸ್ಪತ್ರೆ ಒಂದು ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಆಸ್ಪತ್ರೆಯ ಆವರಣ ಒಂದು ಹಸಿರಿನಿಂದ ಇದೆ, ಮತ್ತೆ ತುಂಬಾ ಸ್ವಚ್ಛವಾಗೂ ಇದೆ. ಈಗ ಆಸ್ಪತ್ರೆ ಒಳಗಡೆ ನೀವು ನೋಡಿದ್ರಿ, ಅದು ಸಣ್ಣ ಪುಟ್ಟದಾಗ ಅವ್ರು ಎಕ್ಸ್ಟೆನ್ಷನ್ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ರು ಸಹ ಬಹಳ ಚೆನ್ನಾಗಿ ಒಂಥರ ಸಿಸ್ಟಮ್ಯಾಟಿಕ್ ಆಗಿ ಇದೆ. ನಿಜಕ್ಕೂ ಇಲ್ಲಿರುವಂತ ಸ್ಥಳೀಯರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗೋದ್ರ ಬದಲಿಗೆ ಹೌದು ತುಂಬಾ ಸೀರಿಯಸ್ ಆದ ಕಾಯಿಲೆಗಳಲ್ಲದೆ ಇದ್ರೆ ದಯವಿಟ್ಟು ಇಲ್ಲಿ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಹೆಚ್ಚೆಚ್ಚು ಜನ ಬಂದಷ್ಟು ಇಲ್ಲಿ ಇನ್ನೂ ಹೆಚ್ಚೆಚ್ಚು ಸೌಲಭ್ಯಗಳನ್ನ ಕೊಡೋದಿಕ್ಕೆ ಸರ್ಕಾರ ಮನಸ್ಸು ಮಾಡುತ್ತೆ. ಈಗ ಹೇಗೆ ಸರ್ಕಾರಿ ಶಾಲೆಗಳಿಗೆ ಹೋಗ್ತಿರುವಾಗ ಅಡ್ಮಿಷನ್ ಕಮ್ಮಿ ಆಗ್ತಾ ಇದ್ದಂಗೆ ಆ ಶಾಲೆಗಳನ್ನ ಮುಚ್ಚಿ ಬೇರೆ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋ ತರ ಸ್ಥಿತಿ ಬರುತ್ತೋ, ಅದೇ ತರಕ್ಕೆ ಸರ್ಕಾರಿ ಆಸ್ಪತ್ರೆಯನ್ನ ಜನ ಬಳಸ್ಕೊಳ್ಳೋದು ಕಡಿಮೆ ಮಾಡ್ತಾ ಹೋಗ್ತಿದ್ದಂಗೆ ಅಲ್ಲಿಗೆ ಕೊಡುವಂತಹ ಸಿಬ್ಬಂದಿ ಇರ್ಬೋದು, ಸೌಲಭ್ಯಗಳಿರ್ಬೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ತುಂಬಾ ಚೆನ್ನಾಗಿದೆ ಇಲ್ಲಿ. ಆ ಜಾಗನೂ ಒಂದ್ 2 ಎಕರೆ ಈಗ ಆರೋಗ್ಯ ಇಲಾಖೆಗೆ ಬಂದಿದೆ ಅಂತ ಹೇಳ್ತಾರೆ. ಅಥವಾ ಬಂದ ಮೇಲೆ ಇದನ್ನು ಇನ್ನು ಅರ್ಬನ್ ಏನು ಕಮ್ಯುನಿಟಿ ಏನಂತೀರಾ,
ಹೊರಟ ಆದಂತ ಏನೋ ಆದಂತ
urban community health centre
community health centre urban UCHC ಮಾಡಲಾಗುತ್ತೆ. ಆವಾಗಂತೂ ಇಲ್ಲಿ ಇನ್ನೂ ಒಂದು 20-30 ಬೆಡ್ಡಿನ ಆಸ್ಪತ್ರೆ ಆಗುತ್ತೆ ಅನ್ಸುತ್ತೆ. ಮತ್ತೆ ಇಲ್ಲಿ ಡಾಕ್ಟರ್ ವಿಜಯ್ ಇರಬಹುದು, ಅವರ ಸಿಬ್ಬಂದಿ ಇರಬಹುದು, 15 ಜನ ಇಲ್ಲಿ ಸಿಬ್ಬಂದಿ ಇದಾರಂತೆ.
ಶಾಂತಿ ಆಗುತ್ತೆ.
2 ಶಿಫ್ಟ್ ಅಲ್ಲಿ, ಅಂದ್ರೆ ನೈಟ್ ಶಿಫ್ಟ್ ವಿಶೇಷವಾಗಿ ಹೆರಿಗೆ ಆಗುವಂತ ಸಂದರ್ಭಗಳಲ್ಲಿ ನೈಟ್ ಶಿಫ್ಟ್ಗೂ ಇಲ್ಲಿ ಅವಕಾಶ ಇದೆ ಅಂತೆ. ಸೊ ಹಾಗಾಗಿ ನನ್ನ ಪ್ರಕಾರ ಜನ ಇದನ್ನ ಬಳಸ್ಕೊಳ್ಬೇಕು.
ಇನ್ನೊಂದು ಡಾಕ್ಟ್ರ್ ಬೇಕು,
ನೀವು ಇನ್ನೊಬ್ರು ಡಾಕ್ಟರ್ ಬೇಕು ಅಂತ ಹೇಳ್ತಿದ್ರು, ಅವ್ರ ಕ್ಲೌಡ್ ಜಾಸ್ತಿ ಆದ್ರೆ ಅವ್ರೇನು ಬೇಜಾರ್ ಮಾಡ್ಕೊಳ್ತೀರಾ, ಮಾಡ್ತಾ ಇದ್ದಾರೆ.
ಡಾಕ್ಟ್ರ್ ಬೇಕು. ಇವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಅವ್ರಿಗೆ ಪೂರ್ತಿ. ಇಲ್ಲ, ಬೇಕೇ ಬೇಕು, ಡಾಕ್ಟ್ರ್ ಬೇಕು.
ಡಾಕ್ಟರ್ ಬೇಕು, ಸರ್ಕಾರ ಅದ್ರ ಕಡೆ.
ಸುಮ್ಮನೆ ಏನ್ ಮಾಡಕ್ಕೆ ಮೇಲೆ ಲೇಬರ್ ಇವ್ರವ್ರೆ, ಇವ್ರವ್ರೆ ಸಿಬ್ಬಂದಿ ಅವ್ರೆ, ಡಾಕ್ಟ್ರಿ ಪಾಪ ವರ್ಕ್ ಲೋಡ್ ಜಾಸ್ತಿ, ನಿದ್ದೆ ಪಾಪ.
ಡಾಕ್ಟರ್ ಅವರು ಒಂದೊಂದ್ಸಲ ಹೊರಗೆ ಹೋಗ್ಬೇಕಾಗುತ್ತೆ. ಆದ್ರೂನು ಎಷ್ಟೋ ಕಡೆಗಳಲ್ಲಿ ಜನ ಡಾಕ್ಟರ್ ಇಲ್ಲ ಅಂತ ಗಲಾಟೆ ಮಾಡ್ತಾರೆ. ಇರೋ ಕೆಲವೊಂದ್ ಕಡೆ ಡಾಕ್ಟರ್ಗಳು ಹಾಗೆ ಮಾಡಿರ್ತಾರೆ, 2-3 ಕಡೆಗೆ ಹಾಕ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಡಾಕ್ಟರ್ BM Vijay ಅಂತ, BM Vijay ತಾನೆ, ಅವರು ತುಂಬಾ ಚೆನ್ನಾಗಿ ಅವರು ಮಾತಾಡಿಸುವಂತ ರೀತಿ ಮತ್ತೆ ಸಿಬ್ಬಂದಿನೂ ಅಷ್ಟೇ ಒಂದು ಮಾದರಿಯಾಗಿದೆ.
ಆ ಫೋಟೋ ತೆಗಿಸ್ಬೇಕು ಸರ್.
ಹಾಸನದಲ್ಲಿ ಈ ತರದ ಒಂದು ಮಾದರಿ ಸರ್ಕಾರಿ ಆಸ್ಪತ್ರೆ ಇರುವಂತದ್ದು ನಮ್ಗೆಲ್ರಿಗೂ ಸಂತೋಷದ ವಿಚಾರ. ಮತ್ತೆ ಇದನ್ನ very good, very good,
ಜಿಲ್ಲಾ ಮಟ್ಟದ್ದು ಕಾಯಕಲ್ಪ ಪ್ರಶಸ್ತಿ ಸಿಕ್ಕಿತ್ತು, first prize. ಮತ್ತು ನ್ಯಾಷನಲ್ ಕ್ವಾಲಿಟಿ ಅಶ್ಯೂರೆನ್ಸಲ್ಲಿ ನಮ್ಮ 90% ಕ್ವಾಲಿಫೈ ಆಗಿದೆ.
very good.
Last ಜನವರಿಗೆ ಸ್ಟೇಟ್ ನ್ಯಾಷನಲ್ ಲೆವೆಲ್ ಬಂದಿದ್ರು. ಎನ್ಕ್ವಾಸಲ್ಲೂ ಕೂಡ ನಮ್ಮದು 90%ಗೆ
ಸೊ ನೀವು ಬಂದ ಮೇಲೆ ಬದಲಾವಣೆಗಳಾಗಿರೋದು ಇವೆಲ್ಲ. ಇವ್ರು ಬರೋದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ನಮ್ಮ ರಮೇಶ್ ಭುವನಹಳ್ಳಿ ತರದವರು ಇಲ್ಲಿನ ಅವ್ಯವಸ್ಥೆ ಕುರಿತಾಗಿ ಮಾಡಿರುವಂತ ಒಂದು ಸುದೀರ್ಘವಾದ ಹೋರಾಟ.
ರೈತರು.
ನೋಡಿ, ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿರುವಂತ ವ್ಯಕ್ತಿಗಳ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದಕ್ಕೆ ಇದು ಸಹ ಒಂದು ಉದಾಹರಣೆ. ಈ ತರಹದ ಡಾಕ್ಟರ್ಗಳ ಸಂತತಿ ಹೆಚ್ಚಾಗ್ಲಿ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಒಳ್ಳೆ ಕೆಲಸ ಮಾಡುವ ಎಲ್ಲರ ಜೊತೆಗೂ ನಿಲ್ಲುತ್ತೆ ಮತ್ತು ಅವರಿಗೆ ಶುಭವನ್ನು ಹಾರೈಸುತ್ತೆ ಅಂತ ಹೇಳ್ತೀನಿ, ಅಂತ ಹೇಳಿ ಬಯಸ್ತೀನಿ. ಹಾಗೇನೆ ಡಾಕ್ಟ್ರೆ, ನೀವೇನಾದ್ರೂ ಸ್ಥಳೀಯರಿಗೆ ಏನಾದ್ರು ಹೇಳೋ ಹಾಗಿದ್ರೆ ಹೇಳಿ.
ನಿಮ್ಮ ಸೌಲಭ್ಯಗಳನ್ನ ಬಳಸ್ಕೊಳ್ಳೋಕೆ ಮುಂದೆ ಬಾ ಅಕ್ಕ.
ಏನಿಲ್ಲ, PHCಗಳಿಗೆ ಜಾಸ್ತಿ ಆದಷ್ಟು ಜನ ನಮಗೆ ಸಪೋರ್ಟ್ ಮಾಡಿದಷ್ಟು ಡಾಕ್ಟ್ರುಗಳು ಕೂಡ ಜನರಿಗೆ ಹೆಚ್ಚೆಚ್ಚು ಸೌಲಭ್ಯ ನೀಡಲು ಇಷ್ಟಪಡ್ತಾರೆ. ಸೊ ಸಣ್ಣ ಪುಟ್ಟದ ಏನೋ ಸಮಸ್ಯೆ ಇದೆ, ಜಗಳ ಆಡ್ದಲೆ ಡಾಕ್ಟ್ರ್ ಜೊತೆ ಮತ್ತು ಸಿಬ್ಬಂದಿಯವ್ರ ಜೊತೆ ಸಮಯದಿಂದ ಮಾತಾಡಿಕೊಂಡು ಮಾಡ್ತಿದ್ರೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ.
ಖುಷಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ.
ಎಲ್ಲರೂ ನಮ್ಮ ಭುವನಹಳ್ಳಿ ವ್ಯಾಪ್ತಿಲಿ 15-16 ಹಳ್ಳಿಗೂ ಕೂಡ ತುಂಬ ಚೆನ್ನಾಗಿ ನಮ್ಮ ಆಸ್ಪತ್ರೆಗೆ ಸಿಬ್ಬಂದಿಯವರಿಗೆ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭ ಧನ್ಯವಾದ ಅರ್ಪಿಸ್ತೀನಿ. ಹಾಗೂ ಸರ್ಕಾರಿ ಸೌಲಭ್ಯನ ಹೆಚ್ಚೆಚ್ಚು ಬಳಸ್ಕೊಳ್ಳಿ, ಇನ್ನೂ ಹೆಚ್ಚಿಗೆ ಬರಲಿ ಅಂತ ನಾನು ಜನರಲ್ಲಿ ಕೇಳ್ಕೊತೀನಿ ಸರ್.
ನೀವು ಡಾಕ್ಟ್ರೆ ಇದು ಏನಂತಾರೆ, ಈ ದಿವಸಕ್ಕೆ ಎಷ್ಟು ಜನ ಬರ್ತೀರಿ ಅಂತ ಹೇಳಿದ್ರಿ?
ಡೈಲಿ ಒಂದು 100 to 120 ಇರ್ತಾರೆ ಸರ್.
ಯಾವ ಟೈಮಲ್ಲಿ ಜಾಸ್ತಿ ಜನ ಬರ್ತಾರೆ?
ಬೆಳಿಗ್ಗೆ
ಇರ್ತದೆ ಸರ್. 9 o'clock OPD start ಆಗುತ್ತೆ. 9:15 ಸ್ಟಾರ್ಟ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 3-3:30ವರೆಗೂ ಇರ್ತಾರೆ ಸರ್ ಪೇಷಂಟ್.
ಇರ್ತಾರೆ. ಸಂಜೆ ಆಗ್ತಿದ್ದಂಗೆ ಕಡಿಮೆ ಆಗ್ತಾರೆ.
ಸಂಜೆ ಆದಂಗೆ ಅವ್ರಿಗೆ ಅವರು ಆಯುಷ್ ಡಾಕ್ಟರ್ ಇದ್ದರು ಸರ್,
ಬಣಕಾರ ಅಂತಿದ್ರು ಅವ್ರು, ಎಲ್ಲಿಗೆ ವರ್ಷ ಬಣಕಾರ
ಹ್ಮ್ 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 ಮಾಡಿದ್ದಾರೆ.
ಅವ್ರನ್ನ ಶಾಂತಿಗ್ರಾಮಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಆಯುಷ್.
ಅಂದ್ರೆ ಇಬ್ರು ಇದ್ರಿ,
ಅವರೊಬ್ರು ಇದ್ದಿದ್ರೆ ಅನುಕೂಲ ಆಗ್ತಿತ್ತು.
ಅವ್ರಿಗೆ ಇವ್ರಿಗೆ ಅನುಕೂಲ ಆಗೋದು ಪಾಪ.
DH ಅವ್ರ ಹತ್ರ ಮಾತಾಡಿದ್ದೀನಿ ಸರ್, ಅವರು ಇನ್ನೊಬ್ರನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಒಂದ್ ಲೆಟರ್ ಕೊಡಿ, ಮಾತಾಡೋದಲ್ಲ ಅಣ್ಣ, ಪತ್ರ ವ್ಯವಹಾರ ಮಾಡಿ, ಈ ತರದೊಂದು ಅಗತ್ಯ ಇದೆ, ದಯವಿಟ್ಟು ಮಾಡಿ ಅಂತ ಹೇಳಿ ಪತ್ರ ವ್ಯವಹಾರ ಮಾಡಿ.
ಹಾಂ, ಒಂದು ಲೆಟರ್ ಕೊಡ್ಬೋದು. ಹೌದು, ಅಲ್ಲ ಬೆಳಿಗ್ಗೆ ತಾನೇ.
ಆಮೇಲೆ ಅದ್ರ ಮೇಲೆ ಕೇಳ್ಬೇಕು.
ಸಲ ನಾನು MLA ಹೇಳಿದೆ ಸರ್, ಜನ ಸಿಬ್ಬಂದಿ ಇಲ್ಲ, ಹಾಕಕ್ ಹೋಗಿದ್ದೆ ಹೇಳ್ದೆ, ಹೋಗಿದ್ದೆ ಅವ್ರಿಗೆ.
ಅದನ್ನೇ ಒಂದು ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲಪ್ಪ, ಲೆಟರ್ ಬರ್ಕೊಡ್ಬೇಕು.
ನನಗೆ
ಆವಾಗ ಅವರು ಲೆಟರ್ನ ಮುಂದಿನವ್ರಿಗೆ ಕಳ್ಸೋದಿಕ್ಕಾಗುತ್ತೆ.
ಜನಕ್ಕೆ ದನ ತಗೋಬೇಕಂತ ಹೊಸ ಡಾಕ್ಟ್ರು
ಡಾಕ್ಟ್ರೆ, ಮತ್ತೊಮ್ಮೆ ಧನ್ಯವಾದಗಳು, ಶುಭವಾಗಿ, ಒಳ್ಳೇದಾಗಲಿ.
Thank you thank you thank you thank you thank
ಸಿಬ್ಬಂದಿ ಇಲ್ವಾ?
ಸರ್ ಸರ್ ಒಂದು ಲಂಚ ಮುಕ್ತ ಆಸ್ಪತ್ರೆ ಹಾಸನ ಜಿಲ್ಲೆಗೆ ಪ್ರಥಮ ಬಾರಿಗೆ ದಯವಿಟ್ಟು ನಿಮ್ಮ ಬಾಯಿಂದ ಘೋಷಣೆ ಆಗಬೇಕು ಅಂತ.
you. Sir, ದಯವಿಟ್ಟು ಪ್ರಚಾರ ಬೇಡ ಸರ್, ಪ್ಲೀಸ್.
ಅಲ್ಲ ಅಲ್ಲ, ನಿಮಗೆ ಅಂತ ಅಲ್ಲ, ನಮ್ಮ ಒಂದು ವಿಚಾರ,
ಅಲ್ಲ, ಪ್ರಚಾರ ಅಲ್ಲ, ಅವ್ರು ಕೇಳ್ತಿರೋದು, ಸ್ಥಳೀಯರು
ನಿಮಗೆಲ್ಲ ಸರ್, ನೀವು ಯಾರ
ನಮ್ಮ
ಹೇಳ್ತಾ ಇರೋದು.
ಬಗ್ಗೆ ಮಾತಾಡಂಗಿಲ್ಲ
ಏನ್ ನಿಮ್ಮ
ಹೋರಾಟದ ಮಿತಿನಿಂದ
ಬಿಡಿ ಸರ್.
ಹೆಸರು?
ಆಗಿರೋವಂಥದ್ದು.
ನನ್ನ ಶಿವಕುಮಾರ್ ಅಂತ.
ಶಿವಕುಮಾರ್. ಬಂಧುಗಳೇ, ಈಗ ಶಿವಕುಮಾರ್ ಸ್ಥಳೀಯರು, ರಮೇಶ್ ಭುವನಹಳ್ಳಿ ನಮ್ಮ ಪಕ್ಷದವರು, ಅವ್ರದ್ದು ವಿಚಾರ ಬಿಟ್ಬಿಡೋಣ. ಸ್ಥಳೀಯರು ಇವ್ರು ಹೇಳ್ತಿದ್ರೆ ಇಲ್ಲಿ ಲಂಚ ಪಂಚ ಏನು ತಗೊಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಮೊದ್ಲಿದ್ದಾರ ಅವರು 1000 ರೂಪಾಯಿ ಕೊಟ್ರೆ 700 ಬಿಡಿಕೆ 300 ರೂಪಾಯಿ ಕೊಡೋನು ವಿಜಯ್ ಗೋರವ್ರು ಅಂತ.
ಹಾ ಹಾ ಹ್ಮ್ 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 ಅದೇ ಬಹಳ ಫೇಮಸ್ ಆತ.
ದೊಡ್ಡ ಕಳ್ಳವನು ಫೇಮಸ್.
ಆತನಿಂದಲೇ ನಮ್ಮೇಲೆಲ್ಲ ಗಲಾಟೆ ಆಗಿದೆ.
ಸೊ ಹಾಗಾಗಿ ನೋಡಿ,
7000 ರೂಪಾಯಿ ಕೊಟ್ರೆ 700 ರೂಪಾಯಿ ಇಟ್ಕೊಳ್ಳೋದು, 300 ರೂಪಾಯಿ ಕೊಟ್ಟು ಓಡ್ಸೋನು.
ಇಲ್ಲಿ ನೋಡಿ ಎಲ್ಲಾ ಸೌಲಭ್ಯಗಳು ಉಚಿತವಾಗಿ ದೊರೆಯುತ್ತದೆ ಅಂತ ಹಾಕಿದ್ದಾರೆ. ಔಷಧಿ ವಿತರಿಸುವ ಸ್ಥಳ ಎಲ್ಲ ತುಂಬಾ ಚೆನ್ನಾಗಿ ಸಿಸ್ಟಮ್ಯಾಟಿಕ್ ಆಗಿದೆ. ನಾವು ಬಯಸೋದು ಇಂತಹದನ್ನೇ. ನಮ್ಮ ರಮೇಶ್ ಹೇಳಿದಾಗೆ ಇದು ಲಂಚ ಮುಕ್ತ ಸರ್ಕಾರಿ ಆಸ್ಪತ್ರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. KRS ಪಾರ್ಟಿಯವರೇ ಅಷ್ಟು ಹೇಳಿದ್ದಾರೆ ಅಂದ ಮೇಲೆ ನಿಜಕ್ಕೂ ಅದು ಹಾಗೆ ಇದೆ, ಹಾಗೆ ಇರುತ್ತೆ ಅಂತ ನಾವು ಭಾವಿಸ್ತೀವಿ. ದಯವಿಟ್ಟು ನೀವೆಲ್ಲರೂ ಸಿಬ್ಬಂದಿ ಅದಕ್ಕೆ ಸಹಕಾರ ಕೊಡಬೇಕು. ನಿಮ್ಮ ಅಂತ ಡಾಕ್ಟರ್ಗಳ ಜೊತೆಗೆ ನೀವು ಜೊತೆಗೆ ನಿಲ್ಬೇಕು. ಇನ್ನು ಇಂಥ ಒಂದು ಈ ಆಸ್ಪತ್ರೆ ರಾಜ್ಯದ ಏನ್ರಮ್ಮ ತಾಯಿ, ರಾಜ್ಯದ ಬೇರೆ ಬೇರೆ ಕಡೆಯ ಪ್ರೈಮರಿ ಹೆಲ್ತ್ ಸೆಂಟರ್ ಆಸ್ಪತ್ರೆಗಳು ಏನಿದೆ ಆಸ್ಪತ್ರೆಗಳಿಗೆ ಇದು ಮಾದರಿ ಆಗ್ಬೇಕು. ಇದನ್ನ ಉಳಿಸ್ಕೊಳ್ಳಿ. ಯಾಕಂದ್ರೆ ಇದು ಒಂದ್ ತಿಂಗಳು, 2 ತಿಂಗಳು, 6 ತಿಂಗಳು, ಒಂದು ವರ್ಷನೋ ಇದ್ಬಿಟ್ಟು
ಇಲ್ಲ, ಸಿಬ್ಬಂದಿ ಚೆನ್ನಾಗ್ ಮಾಡ್ತಾರೆ.
ಇಲ್ಲ ಇಲ್ಲ.
ಆಮೇಲೆ ಮತ್ತೆ ಹಳೆ ಚಾಳಿ ಬೇರೆ, ಹಂಗಾಗ್ಬಾರ್ದು. ಒಳ್ಳೆ ಸಂಬಳ ಸರ್ಕಾರನೇ ಔಟ್ಸೋರ್ಸ್ಗೆ ನನ್ಗೆ ಗೊತ್ತಿದ್ದಂಗೆ ಒಳ್ಳೆ ಸಂಬಳ ಸಿಗಲ್ಲ. ಆದ್ರೆ ಸರ್ಕಾರಿ ಪರ್ಮನೆಂಟ್ ಆಗಿರೋರಿಗೆ ಕೈ ತುಂಬಾ ಸಂಬಳ ಬರುತ್ತೆ. ಹಾಗಾಗಿ ಸಂಬಳದಲ್ಲಿ ಬದುಕಿ ಜನರಿಗೆ ಚಿಕಿತ್ಸೆ ಕೊಡೋದ್ರಲ್ಲಿ, ನಿಮ್ಮ ಕೆಲಸ ಮಾಡೋದ್ರಲ್ಲಿ, ನಿಮ್ ಸೇವೆ ಮಾಡೋದ್ರಲ್ಲಿ, ನೀವು ಅವ್ರ ಸೇವೆ ಮಾಡೋದ್ರಲ್ಲಿ ತೃಪ್ತಿ ಕಾಣ್ರಿ. ದೇವರು ನಿಮ್ಮನ್ನು ಕಾಪಾಡ್ತಾನೆ. ಆಯ್ತಾ? ನಮಸ್ಕಾರ. ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಿಸೋಣ, ನಿರ್ಮಿಸೋಣ.
ನಮ್ಮ ಕಡೆಯಿಂದ. ಆಮೇಲೆ ಏನಪ್ಪಾ ರಮೇಶ್, ಇವ್ರಿಗೊಂದು ಸ್ವೀಟ್ ಬಾಕ್ಸ್ ತಂದು ಕೊಡಪ್ಪ.
Yes sir. ಹಾ, ಎಸ್ ಸರ್.
Sweet box.
ಒಂದ್ ನಿಮಿಷ.
ನಮಸ್ತೆ ತಾಯಿ, ಪರವಾಗಿಲ್ವಾ?
ಶೋಭಿಪುದಿಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಜಯ್ ಸರ್ ಇಲ್ಲಿ, KS ಸೈನಿಕರಲ್ಲಿ, ಸಿಬ್ಬಂದಿಯಲ್ಲಿ ನಿರಂತರ ನಡೆಯುತ್ತಿರಲಿ.
ನಮಸ್ತೆ.
ಶೋಭಿಪುದಿಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ, ಭುವನಹಳ್ಳಿಯಲ್ಲಿ.
ನಾವೆಲ್ಲರೂ ಒಂದು ಬಾಕ್ಸ್, ಒಂದು ಸ್ವೀಟ್ ಕಳಿಸ್ತೀವಿ. Thank you.
Thank you ಡಾಕ್ಟ್ರೆ, ಧನ್ಯವಾದ.
ಮುಂದುವರ್ಸಿ ನಾವಿನ್ನೂ
ಸರ್, ಡಾಕ್ಟರ್ ಮುಂದೆ.
ಹಾಸನ ಜಿಲ್ಲೆಯ ಪ್ರಥಮ ಲಂಚ ಮುಕ್ತ ಆಸ್ಪತ್ರೆ ನಿರ್ಮಿಸಿರುವ KRS ಪಕ್ಷದ ಸೈನಿಕರಿಗೆ.
ಅವರಿಗೆ ರಮೇಶ್.